ನಮಸ್ತೆ, welcome back to the channel. ಇವತ್ತು Sunday. ಇವತ್ತು ನಾನು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಅಂದರೆ ಗಂಟೆ ಬಂದು 10:45 ಆಯಿತು. ತಿಂಡಿ ಎಲ್ಲ ಆಯಿತು ನಮ್ಮದು. ಇವತ್ತು ನಾನು ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ ತಿಂಡಿಗೆ. ಆಯುಷ್ ಟ್ಯೂಷನ್ಗೆ ಹೋಗಿದ್ದಾನೆ, ಸಮಿತ್ ಮತ್ತು ಅದ್ವಿತಿ ಎಲ್ಲ ಆಟ ಆಡ್ತಾ ಇದ್ದಾರೆ. ಈಗ ಅಡುಗೆ ಮಾಡಬೇಕು. ಇವತ್ತು ಮೈದನ ಇದು ತಂದಿದ್ದಾರೆ ಅನಿಸುತ್ತೆ, ಫಿಶ್ಶು. ನೋಡೋಣ ಏನು ಫಿಶ್ ತಂದಿದ್ದಾರೆ, ಮತ್ತು ಅದನ್ನು ಮಾಡೋಣ. ಬನ್ನಿ ಹೋಗೋಣ, ಅಡುಗೆ ಮಾಡೋಣ.
ಟನ್.
ಬಂಗುಡೆ ಮತ್ತು ಬೇರೆ ಇನ್ನೊಂದು ಮೀನು ತಂದಿದ್ದಾರೆ, ಮಾಡಿಯೇ ತಂದಿದ್ದಾರೆ, ಮಾಡಬೇಕಂತ ಇಲ್ಲ. ಇದು ಸಪ್ರೇಟ್ ಮಾಡುವ. ಒಂದು ಬಂಗುಡೆ ಮತ್ತು ಇನ್ನೊಂದು ಅಂಜಲ್ ತಂದಿದ್ದಾರೆ.
ಅಂಜಲ್.
ಈಗ ಅಂಜಲ್ ಸ್ವಲ್ಪ ಜಾಸ್ತಿ ಅಂತ
ಸ್ವಲ್ಪ ಬರ್ತಾ ಉಂಟೇನಲ್ಲ ಮಾರ್ಕೆಟಲ್ಲಿ ಈಗ ಅಂಜಲ್.
ಹೌದು. ಸೊ ಮಾಡಿಯೇ ತಂದಿದ್ದಾರೆ, ಅದೇ ತೊಳಿಬೇಕು ನೋಡಿ, ಒಳ್ಳೆ ಮತ್ತು ತೊಳಿಬೇಕು.
ಹ್ಞೂ, ಚೆನ್ನಾಗಿ ತೊಳಿಬೇಕು ಮಾರ್ರೆ.
ಹೀಗೆ ಒಳಗೆಲ್ಲ ಹೀಗೇನೆ ಉಂಟು, ತೊಳಿಬೇಕಿದು, ನರಕ ಆಗ್ತದಿಲ್ಲ.
ಹ್ಞೂ,
18 ಉಂಟು.
18? ಹ್ಞೂ
18 ಉಂಟು. ಎಷ್ಟು ಅಂತ ಗೊತ್ತಿಲ್ಲ, ಕೇಳಬೇಕು ಮತ್ತೆ ಎಷ್ಟಂತ. ಮೀಡಿಯಮ್ ಸೈಜ್, ಮೀಡಿಯಮ್ ಸೈಜ್ ಉಂಟು.
ಹ್ಞೂ,
ಮತ್ತು ಇದು ತಂದಿದ್ದಾರೆ, ಸ್ವಲ್ಪ ಅಂಜಲ್ ತಂದಿದ್ದಾರೆ ನೋಡಿ,
ಪೀಸ್ ಮಾಡಿ ತಂದಿದ್ದಾರೆ, ಒಳ್ಳೆದಾಯಿತು.
ಪೀಸ್ ಮಾಡಿ ತಂದಿದ್ದಾರೆ. ಇದು ನಾವು ಮಾಡಲಿಕ್ಕೆ ಹೋದರೆ ಒಮ್ಮೊಮ್ಮೆ ತುಂಬ ಪುಡಿ ಪುಡಿ ಆಗ್ತದೆ.
ಹ್ಞೂ,
ಸೊ ಹೀಗೆ ಒಳ್ಳೆ ಆಗ್ತದೆ. ಇದು ತೊಳಿಬೇಕು ಮಾತ್ರ, ತೊಳೆದು ನಾನು ತೋರಿಸ್ತೇನೆ ನಿಮಗೆ, ನೀಟ್ ಮಾಡಿ ತೊಳೆದು ತೋರಿಸ್ತೇನೆ.
ಸರಿ ಉಂಟಾ? ಏನು? ಓ, ಇಲ್ಲ ಚೀಲದಲ್ಲಿ.
ಆಯ್ತಲ್ಲ, ಇನ್ನೇನು ತಿನ್ನಕ್ಕಿಲ್ಲ ಅನ್ಸುತ್ತೆ.
ಹ್ಞೂ,
ಇನ್ನೊಂದು ಸ್ವಲ್ಪ ದಿನ ತಿನ್ನಕ್ಕಿಲ್ಲ.
ಅದೇ ತಿಂದರೆ ಇನ್ನೊಂದು ಈ ವಾರ ಅಷ್ಟೇ, ಇನ್ನಿಲ್ಲ.
11 ಆಯ್ತು.
ಹ್ಞೂ, ಎಂತ?
ಎಷ್ಟೊತ್ತಿಗೆ ಬರ್ಬೇಕಂತ ಗೊತ್ತಿಲ್ಲ. ಅಲ್ಲ ಆಯುಷ್.
ಹಾಂ ಹಾಂ, ಇಷ್ಟೇ ಬರಲ್ಲ.
ಹ್ಞೂ, ಅಡುಗೆ ಮನೇಲಿದ್ದು ಸಡನ್ನಾಗಿ ಇಲ್ಲಿ ಬಂದೆ ಅಂತನ. ಅಲ್ಲಿ ಆಯುಷದ್ದು ಟೈಮ್ ಆಯಿತು, ಟ್ಯೂಷನಿದ್ದು ಟೈಮ್. ಹಾಗೆ ಅವನನ್ನು ಕರ್ಕೊಂಡು ಬರುವ ಅಂತ ಹೋಗ್ತಾ ಇದ್ದೇನೆ. ಸೊ ಹೋಗಿ ಕರ್ಕೊಂಡು ಬರ್ತೇನೆ. 9:30ಗೆ ಹೋಗಿದ್ದಾನೆ, ಈಗ 11 ಆಯಿತು. ಹಾಗೆ ಪರೀಕ್ಷೆ ಅಂತೇಳಿ ಸ್ವಲ್ಪ ಓದಲಿ ಅಂತ ಬಿಟ್ಟಿದ್ದೆ. ಮತ್ತು ಮನೆಯಲ್ಲಂತೂ ಓದೋದಿಲ್ಲ, ಅಂದರೆ ನಾ ಇರಬೇಕು, ಅವನಾಗೆ ಓದೋದಿಲ್ಲ, ನಾನಿದ್ದು ಓದಿಸಿದ್ರೆ ಓದ್ತಾನೆ. ಹಾಗೆ ಹಾಗೆ ಕರ್ಕೊಂಡು ಬರ್ಲಿಕ್ಕೆ ಹೋಗ್ತಾ ಇದ್ದೇನೆ ಈಗ.
ಅಮ್ಮ, ಕನ್ನ ಇಂಗ್ಲೀಷ್ ಓದು.
ಎರ್ನವು ರಾಶಿ ರಾಶಿ ಬಿಡ್ದು ಹೋಗ್ತೀರಾ? ಫೈನಲ್ಲಿ ಆಯುಷನ ಕರ್ಕೊಂಡು ಬಂದೆ. ಬೇಗ ಬರಲಿಕ್ಕೆ ಹೇಳಿದ್ದ, ಬೇಗ ಬಂದಿದ್ದೀನ ನಾನು? ಲೇಟ್ ಬಂದ?
ಸರಿ.
Correct time. ಖುಷಿ ನೋಡಿ, ಇನ್ನು ಆಟಾಡ್ಬೋದು ಮನೆಗೆ ಹೋಗಿ ಅಂತ. ಪರೀಕ್ಷೆ ಓದೋದು, ಆಟಾಡೋದೇ ಇಲ್ಲ ಇನ್ನು, ಆಯಿತಾ? ಪರೀಕ್ಷೆ ಆದ್ಮೇಲೆ ರಜೆ ಉಂಟಲ್ಲ, ಆಗ ಬೇಕಾದರೆ ಆಟ ಆಡ್ಬೋದು ಅವಾ. ರಜೆ ಪುನಃ ಗೊಬ್ಬೊಲಿ.
ಗುಡ್.
ಒಂದುಯಾ.
ಅವೇನು
ಈ ಕಡೆ ಬಲ. ಅಶ್ವಿನ್ ಮುಟ್ಟಿದ್ದಕ್ಕೆ ಏನು ಹೇಳ್ತಾನೆ ಗೊತ್ತಾ? ಅವನು ಆಗಲೇ ನಾನು ಮೀನು ಇದು ಮಾಡಿದ್ನಲ್ಲ, ಅದು ಕೈ ತೊಳಿಲಿಲ್ಲ, ಒಬ್ಬ ವಾಸನೆ ಬರ್ತಾ ಉಂಟಂತ ಹೇಳ್ತಿದ್ದಾನೆ. ಅವನು ತಿನ್ನುವುದಿಲ್ಲ. ನಮ್ಮ ಮಕ್ಕಳು ಮೀನು ತಿನ್ನೋದೇ ಇಲ್ಲ, 3 ಜನ ಸಹ ತಿನ್ನೋದಿಲ್ಲ. ಚಿಕನ್ ಆದರೆ ತಿಂತಾರೆ. ಸೊ ಹಾಗೆ ಅವರಿಗೆ ಸಹ ಸ್ವಲ್ಪ ಚಿಕನ್ ತಂದಿದ್ದೆ, ನೋಡಬೇಕದು. ಮೊನ್ನೆ ಅಂತೆಲ್ಲ ಕಬಾಬೆಲ್ಲ ಮಾಡಿದೆ, ಹಾಗೆ ಇವತ್ತು ಸುಕ್ಕ ಏನಾದರೂ ಮಾಡಬೇಕು.
ನೀವು ಓದಿದ್ದೀರಾ?
ಕಿಮ್ಮಿ ಮೀನು ಮಲ್ತೊಂದಿತ್ತು, ರಶ್ಮಿ ಕ್ಲೀನ್ ಮಾಡ್ತಾ ಇದ್ಲು ಫಿಶ್. ಅಷ್ಟರಲ್ಲಿ ನಾನು ಬೇಗ ಹೋಗಿ ಬರ್ತೇನೆ ಅಂತ ಹೇಳಿ ಬಂದೆ. ಈಗ ರೆಡಿ ಮಾಡಿರ್ತಾಳೆ, ಮತ್ತು ಮಸಾಲೆ ಹಾಕಿ ಕಡಿಯೋದು, ಸ್ವಲ್ಪ ಫ್ರೈ ಮಾಡೋದಂತ. ಅಂಜಲಿದ್ದಲ್ಲ, ಅದು ಸ್ವಲ್ಪ ಫ್ರೈ ಮಾಡೋದು. ಅದಕ್ಕೇ ಸ್ವಲ್ಪ ಬಂಗುಡೆ ಸೇರಿಸುವ, ಸುಮಾರು ಉಂಟಲ್ಲ, ಅಷ್ಟೆಲ್ಲ ಬೇಡ, ಪದಾರ್ಥದಲ್ಲಿ ತಿನ್ನೋದು ಸ್ವಲ್ಪ ಕಮ್ಮಿಯೇ. ಸೊ ಹಾಗೆ ಫ್ರೈಯಲ್ಲಾದರೆ ತಿನ್ನಲಿಕ್ಕೆ ಒಳ್ಳೆ ಆಗ್ತದಲ್ಲ, ಹಾಗೆ ಫ್ರೈಯೇ ಸ್ವಲ್ಪ ಜಾಸ್ತಿ ಮಾಡುವ ಅಂತ. ಏನು ಮಾಡೋದು ಅಶು? ಹೋಗಿ ಹೋಗಿ ಏನು ಮಾಡ್ತೀಯಾ?
ಆಟ.
ಆ
ಸ್ವಲ್ಪ ಹೊತ್ತಷ್ಟೇ.
ಹ್ಞೂ ಬಂಗಡೆ ತೊಳೆದಾಯ್ತಲ್ಲ ರಶ್ಮಿ? ಬಂಗಡೆ ತೊಳೆದಾಯ್ತು. ಇಲ್ಲ ಅಂಜಲ್ ತೊಳಿತಿದ್ದಾನೆ. ಅಂಜಲಿಗೆ ಸ್ವಲ್ಪ ಸೇರಿಸಿ ಫ್ರೈ ಮಾಡು. ಈಗ ಫಿಶ್ಶಿಗೆ ಸಾರಿಗೆ ಹಾಕೋಣ. ಒಂದು 20 ಇರ್ಬೋದಲ್ಲ, 20 ಬ್ಯಾಡಿಗೆ ಮೆಣಸು, ಸ್ವಲ್ಪ ತೆಂಗಿನಕಾಯಿ, ಒಂದು ಚಮಚ ಅರಿಶಿನ, ಒಂದು ಹಿಡಿಯಷ್ಟು ಕೊತ್ತಂಬರಿ, ಸ್ವಲ್ಪ ಜೀರಿಗೆ, ಇಷ್ಟು ಮೆಂತೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಓಮ್ ಕಾಳು, ಓಮ, ಸ್ವಲ್ಪ ಕಾಳು ಮೆಣಸು. ಹುಳಿ ಇಷ್ಟು ಬೇಕು, ಸುಮಾರು ಬೇಕು ಹುಳಿ, ಇಷ್ಟು ಹುಳಿ, ಬೆಳ್ಳುಳ್ಳಿ. ಮೀನು ಸಾರಿಗೆ ಕಡಿಲಿಕ್ಕೆ ಹಾಕಿದ್ದೇನೆ. ಅದು ಕಡ್ದು ಸಣ್ಣ ಆಗಬೇಕಲ್ಲ, ಅಲ್ಲಿ ತನಕ ನಾವು ಮೀನು ಫ್ರೈಗೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಮೀನು ಫ್ರೈಗೆ ಒಂದು ಪಾತ್ರೆ ಇಟ್ಟು ಆ ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕಿ ಅನಂತರ ಬ್ಯಾಡಗಿ ಮೆಣಸು, ಕೊತ್ತಂಬರಿ, ಜೀರಿಗೆ ಮತ್ತು ಮೆಂತೆ ಇದಿಷ್ಟನ್ನು ನಾನು ಹಸಿಯಾಗಿ ಸೇರಿಸ್ಕೊಂಡಿದ್ದೀನಿ. ಅಂದರೆ ಹುರಿದು ತೊಗೊಂಡಿಲ್ಲ. ಅದೇ ನಾವು ಮೀನು ಸಾರಿಗೆ ಎಲ್ಲವನ್ನು ಹುರಿದು ತೊಗೊಂಡು ಹಾಕಿದ್ದು, ಬಟ್ ಫ್ರೈಗೆ ಇದು ಹುರಿದು ತೊಗೊಳ್ಲಿಕ್ಕಿಲ್ಲ, ಹಾಗೇನೆ ಹಸಿಯಾಗಿ ಹಾಕ್ಕೊಳ್ಳುವಂಥದ್ದು. ಫಸ್ಟ್ ನೀರಲ್ಲಿ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಬೇಕು ಈ ಮೆಣಸು ಮತ್ತು ಕೊತ್ತಂಬರಿ, ಜೀರಿಗೆ ಹಾಗೂ ಮೆಂತೆಯನ್ನು. ಆ ನಂತರ ಇದನ್ನು ಮಿಕ್ಸಿಗೆ ತಗೊಳ್ಬೇಕು. ಮಿಕ್ಸಿಗೆ ನಾವು ಶುಂಠಿ, ಬೆಳ್ಳುಳ್ಳಿ ಹಾಗೆ ಉಪ್ಪು, ಅರಿಶಿನ ಇದಿಷ್ಟನ್ನು ಸೇರಿಸ್ಕೊಂಡು ರುಬ್ಕೊಳ್ಳೋದು. ಅಂದರೆ ಇದನ್ನೆಲ್ಲ ನಾವು ನೀರಿಗೆ ಹಾಕಬೇಕಂತ ಇಲ್ಲ, ಈ ಅರಿಶಿನ ಬೆಳ್ಳುಳ್ಳಿಯನ್ನೆಲ್ಲ ನಾವು ನೀರಿಗೆ ಹಾಕಬೇಕಂತ ಇಲ್ಲ. ಸೊ ಅದನ್ನು ಜಸ್ಟ್ ಮಿಕ್ಸಿಯಲ್ಲಿ ಸೇರಿಸ್ಕೊಂಡ್ರೆ ಆಯಿತು. ನಾನು ಹೇಳಿದ ಈ 4 ಇಂಗ್ರೀಡಿಯೆಂಟನ್ನು ಮಾತ್ರ ನೀರಿಗೆ ಹಾಕ್ಕೊಂಡ್ರೆ ಆಯಿತು. ಸೊ ಇದನ್ನೆಲ್ಲವನ್ನು ಸೇರಿಸಿ ರುಬ್ಕೊಳ್ಳೋಣ. ನೋಡಿ, ಇಷ್ಟಿಷ್ಟು ಕ್ವಾಂಟಿಟಿಯಲ್ಲಿ ನಾನು ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಆಗಲಿ ಶುಂಠಿ ಎಲ್ಲ, ಶುಂಠಿ ಸ್ವಲ್ಪ ಸಾಕು, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಸೇರಿಸಿದ್ದೇನೆ. ಮತ್ತು ಹುಳಿ ಸೇರಿಸಬೇಕು, ಹುಳಿ ಒಂದು ಮಿಸ್ ಮಾಡಿದೆ ಹೇಳೋದು, ಹುಳಿ ಒಂದು ಸೇರಿಸಬೇಕು. ಇದಿಷ್ಟನ್ನು ಸೇರಿದು ಕಡ್ದು ಮತ್ತು ಫಿಶ್ಶಿಗೆ ಹಚ್ಕೊಳ್ಳುವಂಥದ್ದು. ಈ ಥರ ಮಸಾಲೆ ಒಂಥರ ತುಂಬ ಟೇಸ್ಟಿಯಾಗಿರುತ್ತೆ. ಅಂದರೆ ನಾವು ನಾರ್ಮಲಾಗಿ ಫಿಶ್ ಫ್ರೈ ಮಸಾಲ ಅಥವಾ ಮೆಣಸಿನ ಹುಡಿ ಹಾಕಿ ಮಾಡ್ತೀವಲ್ಲ, ಅದರಲ್ಲಿ ನಮಗೆ ಸ್ಪೈಸಿಯಾಗಿ ಬರುತ್ತೆ. ಬಟ್ ನಾವು ಈ ಥರ ಮಾಡಿ ಹಾಕ್ತೀವಲ್ಲ, ಇದರಲ್ಲಿ ಸ್ಪೈಸ್ ಮತ್ತು ಈ ಹುಳಿ ಏನು ಅಂಶ ಇರುತ್ತೆ, ಖಾರ ಮತ್ತು ಹುಳಿ ಏನು ಅಂಶ ಇರುತ್ತೆ, ಇದೆರಡು ಈಕ್ವಲ್ ಆಗಿ ಬರುತ್ತೆ. ಅದೊಂಥರ ಟೇಸ್ಟ್ ಅನಿಸುತ್ತೆ. ಯಾರು ಈ ಥರ ಟ್ರೈ ಮಾಡಿಲ್ಲ ಅಂದರೆ ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟ್ ಅನಿಸುತ್ತೆ. ಇದು ಕಡ್ದ ಮಸಾಲೆಗೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಳಿಕ್ಕೆ. ಅದು ಸ್ವಲ್ಪ ತಣ್ಣೀರು ಸೇರಿಸ್ಕೊ ಮಸಾಲೆಗೆ ಸ್ವಲ್ಪ. ಅದು ಬಿಸಿ ನೀರಲ್ಲ ಉಂಟಾ?
ಬೇಕಾ ನೀರು? ಅಲ್ಲ, ತಣ್ಣಗುಂಟಿದು, ನೀರು ಬೇಕಾ?
ಹಾಂ, ನೀರು ಬೇಕು, ಹಾಕು ಹಾಕು. ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ಅದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋದೀಗ. ಸ್ವಲ್ಪ ಬೇಕಂದರೆ ಇನ್ನು ಸ್ವಲ್ಪ ಆ್ಯಡ್ ಮಾಡ್ಕೊಂಡ್ರೆ ಆಯ್ತದೆ.
ಏನು?
ಅದೇ ಮಸಾಲೆ ಇಟ್ಟಿದ್ದೀನಲ್ಲ ಅದು
ಹಾಂ.
ಹಾಕು ಸ್ವಲ್ಪ ನೀರು, ಪರವಾಗಿಲ್ಲ.
ಫ್ರೈಗೆಲ್ಲ ಕಲಸಿಟ್ಟಾಯಿತು. ಸ್ವಲ್ಪ ಹೊತ್ತು ಬಿಟ್ಟು ಮಾಡ್ಕೊಳ್ಳೋಣ. ಅಷ್ಟರಲ್ಲಿ ಮಕ್ಕಳಿಗೆ ಚಿಕನ್ ಅಂತ ಹೇಳಿದ್ನಲ್ಲ, ಅದು ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಸೊ ಇದು ಸಿಂಪಲಾಗಿ ಸುಕ್ಕ ಮಾಡಿರುವಂಥದ್ದು. ಅಂದರೆ ಸುಕ್ಕದಲ್ಲಿ ಆದರೆ ಸ್ವಲ್ಪ ಇಷ್ಟಪಟ್ಟು ಊಟ ಮಾಡ್ತಾರೆ. ಸಾರಂದರೆ ಈ ರೊಟ್ಟಿ ತಿನ್ನಲಿಕ್ಕೆಲ್ಲ ಚೆನ್ನಾಗಿರುತ್ತೆ, ಬಟ್ ರೈಸಿಗೆ ಸಾರು ಅಷ್ಟು ಮಕ್ಕಳು ಇಷ್ಟಪಡೋದಿಲ್ಲ.
ಚಿಕನ್ ಸುಕ್ಕ ಅಲ್ಲ?
ಸುಕ್ಕ ಆದರೆ ಇಷ್ಟಪಡ್ತಾರೆ. ಅದಕ್ಕೆ ಸುಕ್ಕ ಮಾಡೋಣ ಅಂತ. ಇದೇ ನಾನು ಫುಲ್ ರೆಸಿಪಿ ಅಂತ ತೋರಿಸ್ತಾ ಇಲ್ಲ, ಸಿಂಪಲಾಗಿ ಮಾಡಿದಷ್ಟೇ ತೋರಿಸ್ತಾ ಇದ್ದೀನಿ. ಮೀನು ಫ್ರೈ ಮಾಡಿಕ್ಕೆ ಹಾಕಿದ್ದಲ್ಲ ಮಸಾಲ, ಆ ಥರ ಕಬಾಬು ಮಾಡ್ಬೋದು. ಹಾಂ.
ಒಂದ್ಸರಿ ಮಾಡದು ಯಾವ್ದಾದ್ರು.
ಹ್ಞೂ. ಇದು ಕುಕ್ಕಾಗಿದೆ. ಈಗ ಇದಕ್ಕೆ ಹುರಿದಿಟ್ಟ ತೆಂಗಿನ ತುರಿಯನ್ನು ಸೇರಿಸಿದರೆ ಆಯಿತು, ಚಿಕನ್ ಸುಕ್ಕ ರೆಡಿ. ಹುರಿದಿಟ್ಟ ತೆಂಗಿನ ತುರಿ, ಅದಕ್ಕೆ ಬೇವಿನ ಸೊಪ್ಪು ಸ್ವಲ್ಪ ಸೇರಿಸಿದೆ.
ಅದು ಒಳ್ಳೆ ಗರಿ ಗರಿಯಾಗಿದೆ.
ಯಾವುದು ಬೇವಿನ ಸೊಪ್ಪು. ಚಿಕನ್ ಸುಕ್ಕ ರೆಡಿ. ಈಗ ಅರೆಪು ಸಣ್ಣ ಆಯ್ತಾ ನೋಡುವ. ಸಣ್ಣ ಆಯಿತು, ತೆಗೆಯುವಾಗ ಇದರಲ್ಲಿ ನೀರುಳ್ಳಿ ಮತ್ತು ಹಸಿಮೆಣಸು ಇಟ್ಟಿದೆ, ಹೆಚ್ಚಿ ಹಾಕಿದೆ. ಅದಕ್ಕೆ ಅರ್ಧ ಮಸಾಲೆಯನ್ನು ಸೇರಿಸಿ ಕುದಿಸಿ ಫಿಶ್ ಹಾಕೋದು ಅಷ್ಟೇ.
ಒಳ್ಳೆ ನೈಸ್ ಆಗಿದೆ.
ಹೌದಾ? ತುಂಬ ಹೊತ್ತಾಯ್ತಲ್ಲ.
ಹೌದು, ಮೀನಿಗೆ ತುಂಬ ನೈಸ್ ಆಗಿದೆ.
ಈಗ ಮಸಾಲೆಯನ್ನು ಕುದಿಲಿಕ್ಕೆ ಇಟ್ಟಾಯಿತು. ನೋಡ್ಬೋದು ಎಷ್ಟು ನೈಸಾಗಿದೆ. ಮಿಕ್ಸಿಯಲ್ಲಿ ಕಡಿಯೋದ್ಕಿಂತ ಕಲ್ಲಲ್ಲಿ ಕಡಿದ್ರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಮತ್ತು ತುಂಬ ಸಣ್ಣ ಆಗ್ತದಲ್ಲ, ಒಳ್ಳೆ ಆಗುತ್ತೆ. ಈಗ ಉಪ್ಪು ಸೇರಿಸೋಣ ಅದಕ್ಕೆ. ಎಷ್ಟು ಉಪ್ಪು ಹಾಕೋಣ. ಬೇಕಾದರೆ ಆಮೇಲೆ ಸ್ವಲ್ಪ ಹಾಕ್ಬೋದು, ಚಪ್ಪೆ ಅಂತ ಎನಿಸಿದರೆ. ಚೆನ್ನಾಗಿ ಕುದಿಬೇಕು. ಕುದ್ಮೇಲೆ ಮೀನು ಹಾಕಿದ್ಮೇಲೆ ಜಾಸ್ತಿ ಕುದಿಲಿಕ್ಕಿಲ್ಲ, ಆಗ ಸ್ವಲ್ಪ ಕುದ್ರೆ ಸಾಕು. ಫುಲ್ ಕುದೀತಾ ಇದೆ. ಈಗ ಫಿಶ್ ಹಾಕೋಣ. ಕುದೀತಾ ಇದೆ. ಈಗ ಮೀನು ಹಾಕೋಣ. ಹಾಕ್ತೀಯಾ ಒಂದೊಂದು?
ಹಾಕ್ಲಾ?
ಹ್ಞೂ, ಫಿಶ್ ಎಲ್ಲ ಹಾಕಿ.
ಸ್ವಲ್ಪ ಫ್ರೈಗೆ ಹಾಕಿದ್ದೆ, ಸ್ವಲ್ಪ ಇದಕ್ಕೆ.
ಒಂದೊಂಜಿ ಏನಿದ್ದೀನಿ.
ಓ, ಒಂಜಿ ದಿನ ಮಿಸ್ ಆಗಿದೆ ಅಂತ.
ಒಂದೇನೊಂಜಿ ಹೀಗೆ ಹಾಕ್ಲಾ? ಬೇಡ ಬೇಡ ಮಾಡ್ತೀನಿ.
ತಿರುಗಿಸಿ. ಆಯ್ತು, ಇನ್ನೊಂದು ಕುದಿ ಬಂದರೆ ಸಾಕು. ಸಾರು ಸುಕ್ಕ ಎಲ್ಲ ರೆಡಿ ಆಯಿತು. ಈಗ ಫ್ರೈ ಮಾಡಬೇಕು. ಸಿಂಧು ಮಾಡ್ತಾ ಇದ್ದಾಳೆ ಅನ್ಸುತ್ತೆ, ಬನ್ನಿ ನೋಡೋಣ.
ಹಾಂ.
ಹಸಿದು.
ಎಲ್ಲ ಟೇಸ್ಟ್ ಆಗ್ತಿದೆ ಒಂದ್ಸರಿ.
ಈ ಥರ ಏನು ರೋಸ್ಟ್ ರೋಸ್ಟ್ ಥರ ಆದ್ರೇ ಟೇಸ್ಟ್ ಆಗೋದು.
ಹ್ಮ್.
ಮಸಾಲೆ ಹಸಿ ಹಸಿದ್ರೆ ಚೆನ್ನಾಗಲ್ಲ, ಈ ಥರ ಸ್ವಲ್ಪ ಡಾರ್ಕ್ ಆಗುತ್ತಲ್ಲ, ಅದೇ ಟೇಸ್ಟ್ ಆಗೋದು ಒಂಥರ.
ಹೌದು. ಹ್ಮ್.
ಎಲ್ಲ ಅಡುಗೆ ಕೂಡ ರೆಡಿ ಆಯಿತು. ಈಗ ಎಲ್ಲರೂ ಒಟ್ಟಾಗಿ ಊಟಕ್ಕೆ ಕುತ್ಕೊಂಡಿದ್ದೀವಿ. ಬನ್ನಿ ಊಟ ಮಾಡೋಣ. ನೋಡಿ, ಇಷ್ಟೆಲ್ಲ ಐಟಮ್ ಇತ್ತು.
ಇಲ್ಲಿಗೆ ನಾನು.
ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಹಾಗೇನೇ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all, bye bye.